ಕೆಳದಿ ಶಿವಪ್ಪ ನಾಯಕ ಕೃಷಿ ಮತ್ತು ತೋಟಗಾರಿಕಾ ವಿಜ್ಞಾನಿಗಳ ವಿಶ್ವವಿದ್ಯಾಲಯ ಇರುವಕ್ಕಿ ಶಿವಮೊಗ್ಗ ವಲಯ ಕೃಷಿ ಮತ್ತು ತೋಟಗಾರಿಕಾ ಸಂಶೋಧನಾ ಬ್ರಹ್ಮಾವರ ಹಾಗೂ ಕೃಷಿ ಇಲಾಖೆ ಉಡುಪಿ ಮತ್ತು ಇನ್ನಿತರ ಸಂಘ ಸಂಸ್ಥೆಗಳ ಸಹಯೋಗದೊಂದಿಗೆ ಉಡುಪಿ ಜಿಲ್ಲೆಯ ಸಾಲಿಗ್ರಾಮದ ಪಾರಂಪಳ್ಳಿ ಗ್ರಾಮದ ಕೃಷಿಕರಾದ ರಮೇಶ್ ಹೆರ್ಳೆ ಅವರ ಕೃಷಿ ಕ್ಷೇತ್ರದ ಪರಿಸರದಲ್ಲಿ ಸಹ್ಯಾದ್ರಿ ಬ್ರಹ್ಮ ಕೆಂಪು ಕುಚಲಕ್ಕಿ ಭತ್ತದ ತಳಿ ಕ್ಷೇತ್ರೋತ್ಸವ ಹಾಗೂ ಹವಾಮಾನ ಆಧಾರಿತ ಕೃಷಿ ಕುರಿತು ಮಾಹಿತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಬ್ರಹ್ಮಾವರ ತಾಲೂಕು ಕೃಷಿಕ ಸಮಾಜದ ಅಧ್ಯಕ್ಷ ವೈಕುಂಠ ಹೆರಳೆ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದರು. ಇದೇ ಸಂದರ್ಭದಲ್ಲಿ ತಾಂತ್ರಿಕ ಕೈಪಿಡಿಯನ್ನ ಬಿಡುಗಡೆಗೊಳಿಸಲಾಯಿತು ಮತ್ತು ಸಹ್ಯಾದ್ರಿ ಬ್ರಹ್ಮ ಯಶಸ್ವಿಯಾಗಿ ಬೆಳೆದ ಕೃಷಿಕ ರಮೇಶ್ ಹೆರಳೆ ಅವರನ್ನ ಗೌರವಿಸಲಾಯಿತು. ವೈಕುಂಠ ಹೆರಳೆ ತಮ್ಮ ಉದ್ಘಾಟನಾ ಭಾಷಣದಲ್ಲಿ ಕೃಷಿಯಲ್ಲಿ ನಷ್ಟವಾಗುತ್ತಿದ್ರು ನೈತಿಕತೆಯಿಂದ ರೈತ ಕೃಷಿಯನ್ನ ಮಾಡುತ್ತಿರೋದ್ರಿಂದ ದೇಶದ 140 ಕೋಟಿ ಜನರಿಗೆ ಆಹಾರ ದೊರಕುತ್ತಿದೆ. ಹಿಂದೆ ಗೌರಿ ಎನ್ನುವ ಬಿಳಿ ಅಕ್ಕಿ ಇತ್ತು, ಅದು ಇಂದು ನಶಿಸಿ ಹೋಗಿದೆ. ಆದ್ರಿಂದ ನೂತನ ಬಿಳಿ ಅಕ್ಕಿಯ ಸಂಶೋಧನೆಯ ಅಗತ್ಯವಿದೆ. ಯಂತ್ರದ ಬಾಡಿಗೆ ದರ ದುಬಾರಿಯಾಗಿದ್ದು ಅದನ್ನ ನಿಯಂತ್ರಿಸಿದರೆ ಭತ್ತದ ಕೃಷಿ ಉಳಿಯಲು ಸಾಧ್ಯ ಎಂದರು. ಇನ್ನು ಈ ಸಂದರ್ಭದಲ್ಲಿ ವಿಜ್ಞಾನಿಗಳಾದ Doctor Shankar, Doctor Sudhir Kamath, Doctor Revanna ರೇವಣ್ಣನವರ್ ಹಾಗೂ ಪ್ರಗತಿಪರ ಕೃಷಿಕರು ಉಪಸ್ಥಿತರಿದ್ದರು.
ತಗೊಂಡೋಗೋರಿಗೆಲ್ಲ ನೀವು ಕಂಪೇರ್ ಮಾಡಿ ನೋಡಿ, ನಮ್ಮ ಬೀಜದಿಂದ ನಿಮಗೆ ಉತ್ಪನ್ನ ಜಾಸ್ತಿ ಆಗಬೇಕು. ಸ್ವಲ್ಪ ಡಾರ್ಕ್ ಇದೆ, ಸ್ವಲ್ಪ ಹೈಟ್ ಇದೆ ಮತ್ತು ಕನ್ಸಿಸ್ಟೆನ್ಸಿ ಇದೆ, ಮತ್ತು ಅಕ್ಕಿ ಕ್ವಾಲಿಟಿಯು ಒಳ್ಳೇದು. ಅಕ್ಕಿ ಎಲ್ಲ ಮಾಡ್ತಾ ಇದ್ದಾರೆ, ಆದರೂ ಅಕ್ಕಿ ಕ್ವಾಲಿಟಿ ಗೊತ್ತಾಗ್ತಾ ಇಲ್ಲ. ಇದ್ರ ಅಕ್ಕಿ ಕ್ವಾಲಿಟಿ ಒಳ್ಳೆ ಇದೆ, MO21 ಇದು ಅಕ್ಕಿ ಒಳ್ಳೆ ಇದೆ, ಪಂಚಮುಖಿದು ಒಳ್ಳೇದಿದೆ. ಯಾವುದು ಅಕ್ಕಿ ಕ್ವಾಲಿಟಿ ಆ MO4 compare ಮಾಡಿದರೆ MO4 ಇದೆ ಎಲ್ಲ ಓಕೆ, ಒಂದು ನೆರೆ ತಡ್ಕೊಳ್ಳುವ ಒಂದು ಶಕ್ತಿ ಅದರಲ್ಲಿ ತುಂಬ ಕಡಿಮೆ ಇದೆ. ಆ ದೃಷ್ಟಿಯಿಂದ ಸಹ್ಯಾದ್ರಿ ಬ್ರಹ್ಮ is always preferable ಅಂತ ನಾನು ಹೇಳ್ತೇನೆ. ಮತ್ತು ಹುಲ್ಲು ಹಾಗೆ ಒಂದು ಮುಷ್ಟಿ ಅಷ್ಟೇ ಇರೋದ್ರಿಂದ ಹುಲ್ಲಿಗೂ ತುಂಬ ಡಿಮಾಂಡ್ ಬರ್ಬೋದು. ಈಗ ಡಿಮಾಂಡ್ ಬಂದಿದೆಯಲ್ಲ. ಒಂದೀಗ ಕೃಷಿ ಬೀಳಲಿಕ್ಕೆ ಒಂದು ಕಾರಣ, ನೀವು 83ರಲ್ಲಿ ಎಷ್ಟು ರೇಟ್ ಇಟ್ಟು ನೋಡಿ. ನಾನು ಕಾಲೇಜಿಗೆ ಹೋಗುವಾಗ ಕುಂದಾಪುರಕ್ಕೆ ಹೋಗುವಾಗ 1 ರೂಪಾಯಿ ಇದ್ದಿತ್ತು, ಈಗ 27 ರೂಪಾಯಿ 30 ರೂಪಾಯಿ ಬಂದಿದೆ. ಅದೇ ಪ್ರಮಾಣದಲ್ಲಿ ಅಕ್ಕಿ ರೇಟ್ ಹೆಚ್ಚಾಗಲಿಲ್ಲ. ಯಾವುದು ಅಕ್ಕಿ ರೇಟ್ ಆ ಪ್ರಮಾಣದಲ್ಲಿ ಹೆಚ್ಚಾಗಲಿಲ್ಲ. ಅದೇ ಪ್ರಮಾಣದಲ್ಲಿ ಹೆಚ್ಚಾಗಿದ್ರೆ ಇವತ್ತಿನ ಭತ್ತದ ರೇಟ್ 50 ಅಲ್ಲ, ಇನ್ನೂ ಜಾಸ್ತಿ ಆಗ್ತಿತ್ತು, 60-70 ರೂಪಾಯಿ ಹೋಗ್ತಿತ್ತು ಆ ಪ್ರಮಾಣದಲ್ಲಿ ಏರಿದರೆ. ಆ ಲಿಮಿಟ್ ಬಂದಿರೋದ್ರಿಂದ.